ಕಾಸರಗೋಡು ಪೂರ ಕಡೆ ಲೈವ್ ನೇರ ಪ್ರಸಾರ. ಏಳು ಏಳು ಗಂಟೆ ಕೌಂಟ್ ಬರ್ಬೇಕು. ಬಕ್ಕ ಒಂಜಿ ಉಗ್ರಾಣ. ಹರಿಹರ ಶ್ರೀರಾಮ ಭಜನಾ ಮಂದಿರ, ರಾಮನಗರ, ಗೋಳಿಜೋರ. ಇದೇ ಬರುವ ಐದನೇ ತಾರೀಕಿನಿಂದ ಒಂಬತ್ತನೇ ತಾರೀಕಿನವರೆಗೆ ಈ ಭಜನಾ ಮಂದಿರದಲ್ಲಿ ಬ್ರಹ್ಮ ಕುಂಭಾಭಿಷೇಕ ಹಾಗೂ ಸುವರ್ಣ ಭಜನಾ ಮಂಗಲೋತ್ಸವ ನಡೀತಾ ಇದೆ. ಹಾಗಾಗಿ ಏಳನೇ ದಿವಸ ಬ್ರಹ್ಮ ಕಲಶೋತ್ಸವ ಕುಂಭಾಭಿಷೇಕಕ್ಕೆ ಸರಿಸುಮಾರು ನಾಲ್ಕು ಸಾವಿರ ಮಂದಿ ಭಕ್ತರಿಗೆ ಅನ್ನದಾನದ ವ್ಯವಸ್ಥೆ ಕೂಡ ಇಲ್ಲಿ ನಡೀತಾ ಇದೆ. ನಿರಂತರವಾಗಿ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನಡೀಲಿಕ್ಕಿದೆ. ಮುಖ್ಯವಾಗಿ ಹೇಳುವುದಾದರೆ ಇದು ಇದೊಂದು ಮಾದರಿ ಬ್ರಹ್ಮ ಕುಂಭಾಭಿಷೇಕ ಅಂತ ಹೇಳ್ಬೋದು. ಇಲ್ಲಿ ಆಡಳಿತ ಮಂಡಳಿಯ ಸದಸ್ಯರೇ ಹೆಚ್ಚಾಗಿ ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದ್ರೊಂದಿಗೆ ನಾವು ನಲವತ್ತು ನಲವತ್ತೈದು ಲಕ್ಷದ ಅಂದಾಜು ಮೊತ್ತದ ಕೆಲಸ ಕಾಮಗಾರಿಗಳನ್ನು ಸಾಧಾರಣ ಹತ್ತು ಇಪ್ಪತ್ತು ಲಕ್ಷದವರೆಗೆ ಎಲ್ಲ ಕಾಮಗಾರಿಗಳನ್ನು ಇಲ್ಲಿಯ ಆಡಳಿತ ಮಂಡಳಿ, ಮುಖ್ಯವಾಗಿ ಹರಿಹರ ಶ್ರೀರಾಮ ಭಜನಾ ಮಂದಿರ ಹಾಗೂ ಕೋರ್ದಬ್ಬು ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರೇ ಅವರಿಂದಲೇ ಈ ಒಂದು ಕೆಲಸಗಳು ಆಗಿದೆ ಅನ್ನೋದಕ್ಕೆ ಬಹಳ ವಿಶೇಷವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಯಾಕಂದರೆ ಇದೊಂದು ಬಹಳ ಒಂದು ಹೆಮ್ಮೆ, ಎಲ್ಲ ಈ ಒಂದು ಊರಿಗೆ ಇದು ಮಾದರಿಯಾದಂಥ ಕೆಲಸ ಕಾರ್ಯಗಳು ನಾವು ನೋಡಿರ್ಬೋದು. ಪ್ರಾರಂಭದ ದಿನಗಳಲ್ಲಿ ಹರಿಹರ ಶ್ರೀರಾಮ ಭಜನಾ ಮಂದಿರ ಯಾವ ರೀತಿ ಇದೆ, ಈಗ ಯಾವ ರೀತಿ ಆಗಿದೆ ಎಂಬುದನ್ನು ನಾವು ನೋಡುವಂಥ ವ್ಯವಸ್ಥೆ ಆಗಿದೆ. ಯಾಕಂದರೆ ಭಾಳ ಭಾಳ ಒಂದು ಕಾರ್ಣಿಕ ಕ್ಷೇತ್ರವಾಗಿದೆ ಇದು. ಹರಿಹರ ಶ್ರೀರಾಮ ದೇವರು ಜೊತೆಯಲ್ಲಿ ಅಲ್ಲಿ ಬಬ್ಬು ಸ್ವಾಮಿನ ದೈವ ಆರಾಧನೆ ಕೂಡ ಸ ಸಮೀಪದಲ್ಲಿ ನಡೆ ನಡೀತಾ ಇದೆ. ಹಾಗಾಗಿ ಈ ಊರಿನಲ್ಲಿ ಎಲ್ಲ ಸಮಾನ ಮನಸ್ಕರಂತೆ ಯಾವುದೇ ಒಂದು ಮನಸ್ತಾಪ ಇಲ್ಲದೆ ಕಳೆದ ಮೂರುವರೆ ತಿಂಗಳಿಂದ ಈ ಒಂದು ಜಾಗದಲ್ಲಿ ನಿರಂತರವಾಗಿ ರಾಮದೇವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಕುಜಿಂಗಿರಿ ಪರಿಸರದ ಜನರು ಕೂಡ ಈ ಒಂದು ಸ್ಥಳಕ್ಕೆ ಬಂದು ತಮ್ಮ ಕರಸೇವೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಆಡಳಿತ ಮಂಡಳಿಯ ಮಹಿಳಾ ಸದಸ್ಯರಿರ್ಬೋದು, ಪುರುಷ ಸದಸ್ಯರಿರ್ಬೋದು, ಇವರೆಲ್ಲ ಮೂರು ನಾಲ್ಕು ತಿಂಗಳಿಂದ ಅವಿರತವಾಗಿ ದುಡಿದ ಪರಿಶ್ ಪರಿಣಾಮವಾಗಿ ಈ ಸುಂದರವಾಗಿ ಈ ಒಂದು ಹರಿಹರ ಭಜನಾ ಮಂದಿರ ಮೂಡಿ ಬಂದಿದೆ. ಜೊತೆಯಲ್ಲಿ ಬಹಳ ಸ್ವಚ್ಛತೆ ಕೂಡ ಇದೆ. ಇಲ್ಲಿ ನಾವು ಸ್ವಚ್ಛತೆಗೆ ಆದ್ಯ ಆದ್ಯತೆಯನ್ನು ಕೊಡುವ ನಿಟ್ಟಿನಲ್ಲಿ ಆಯಾಯ ಸಮಿತಿಗಳನ್ನು ರಚನೆ ಮಾಡಿ ಮುಂದಿನ ದಿನದಲ್ಲಿ ಇದು ಕಾರ್ಯಪ್ರವೃತ್ತರಾಗುವಂತೆ ಐದರಿಂದ ಒಂಬತ್ತನೇ ತಾರೀಕಿನಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ಭಗವದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹರಿಹರ ಶ್ರೀರಾಮದೇವರ ಒಂದು ಕೃಪೆಗೆ ಪಾತ್ರರಾಗುವುದರೊಂದಿಗೆ ಇಲ್ಲಿಯ ವ್ಯವಸ್ಥೆಯ ಬಗ್ಗೆ ತಾವೆಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸುವುದರೊಂದಿಗೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಶುಭ ಹಾರೈಸಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ನಮಸ್ಕಾರ. ಒಂದು ಒಂಜಿ ಹಳ್ಳಿ ಪ್ರದೇಶ ಗೋಳಿಜೋರ ಪನ್ಪಿನ ತಾಳಿಪಾಡಿ ಗ್ರಾಮ, ಕಿನ್ನಿಗೋಳಿ ಗ್ರಾಮ ಪಂಚಾಯತಿಗೆ ಸೇರ್ದಿನಂಚಿನ ಗೋಳಿಜೋರದ ಊರು. ಮುಲ್ಪ ಈ ಒಂಜಿ ಹರಿಹರ ಶ್ರೀರಾಮ ಭಜನಾ ಮಂದಿರ ಸ್ಥಾಪನೆ ಆದ್ ಸುಮಾರು ಎಲ್ಪತ್ತ ಏಳು ವರ್ಷ ಕರೀಂಡು. ಎಲ್ಪತ್ತ ಏಳು ವರ್ಷ ದುಂಬು ಎಲ್ಲೇ ಒಂಜಿ ಒಡಿಲ್ದ ಎಲ್ಲೇ ಒಂಜಿ ಮಂದಿರ ಇತ್ತುಂಡು. ಅವು ಸಾಧಾರಣ ಒಂಜಿ ಅಜ್ಪ ಇಪ್ಪತ್ತ ನಾಲ್ ವರ್ಷ ಆನ ಮುಟ್ಟಲ ಅವಿನ ದುರಸ್ತಿ ಮಲ್ಪರೆ ಆತುಜಿ. ಸಂದರ್ಭ ಬನ್ನಗ ಊರ್ದಕಲೆನ್ ಒಟ್ಟು ಪಾಡ್ದು ಅವೆನ್ ದುರಸ್ತಿ ಮಲ್ತ ರಿಪೇರಿ ಮಲ್ತದು ಒಂಜಿ ಮಂದಿರ ಕಟ್ಟಾಯ. ಅಪಗ ಆ ಮಂದಿರ ಕಟ್ಟುನಗ ಏತೋ ಜನ ನೆಕ್ಕ್ ರಾತ್ರಿ ಪಗೆಲು ಕೆಲಸ ಮಲ್ತಿನಕುಲು ಉಲ್ಲೆರ್. ಅಂಚ ಅಕಲ್ನ ಪೂರ ಈ ಸಂದರ್ಭ ನೆನಪುನಂಚಿನ ಒಂಜಿ ಸಂದರ್ಭ. ಅವತ್ತಂದೆ ಅಲ್ತಿರ್ ಬೊಕ್ಕ ಒಂಜಿ ಪದಿನಾರು ವರ್ಷ ಆನಗ ಇತ್ತೆ ಎರಡು ಎರಡು ಸಾವಿರದ ಇರುವತ್ತೈದನೇ ವರ್ಷಗು ಬೊಕ್ಕ ಈ ಒಂದು ಜೀರ್ಣೋದ್ಧಾರ ಮಲ್ಪೊಡು, ಒಂದು ದುಂಬುರ್ಲ ಒಂತೆ ಎಡ್ಡೆ ಪನ್ಪಿನಂಚಿನ ಆಸೆ ದೀದ್ ಎಂಕುಲು ಮಾತ ಪ್ರಾಯದಕುಲು ದೇವರ ಸೇವೆ ಮಲ್ಪರೆ ಎಂಕಲೆಗ್ ಒಂಜಿ ಪುಣ್ಯ ಅವಕಾಶ ಒಂದು ಪಂದ್ ಎನ್ನುದು ಊರ್ದಕ್ಲೆನ್ ಪೂರ ಒಟ್ಟು ಸೇರಾದ್ ಐಕ್ ಬೋಡು ಬೋಡು ಪತ್ನಕ್ಲೆನ್ ಪತ್ತುದು. ಉದಾಹರಣೆಗೆ ಎಂಕಲ್ನ ಗ್ರಾಮದ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಸರಾಯಿನಂಚಿನ ಸಂತೋಷ್ ಕುಮಾರ್ ಹೆಗ್ಡೆ ಮೇರನ ನೇತೃತ್ವಡು ಮೇರನ ಅಧ್ಯಕ್ಷರು ಮಲ್ತದು. ಅಂಚನೆ ನಮ್ಮ ಕುಡೆತ್ತೂರದ ಅರಸು ಕುಂಜಿರಾಯ ದೇವಸ್ಥಾನದ ಗೌರವ ಗೌರವ ಅಧ್ಯಕ್ಷರಾದ ದೇವಿಪ್ರಸಾದ್ ಶೆಟ್ರು ಮೇರ್ನ ಕಾರ್ಯಾಧ್ಯಕ್ಷರ ಸ್ಥಾನಡು, ಅಂಚನೆ ಧನಂಜಯ ಶೆಟ್ಟಿಗಾರ್ ಮೇರ ಪ್ರಧಾನ ಕಾರ್ಯದರ್ಶಿ ಆದ ಈ ಒಂಜಿ ಸ್ಥಳಟು ಈ ಒಂಜಿ ಈ ವರ್ಷದ ಆಪಿನಂಚಿನ ಬ್ರಹ್ಮಕುಂಭಾಭಿಷೇಕದ ಮುಖ್ಯ ಅಕುಲು ಅತಿಥಿನಕುಲು ಅತಂದ ಎಂಕಲೆಗ್ ಮಾರ್ಗದರ್ಶಕರು ಪಂಡ್ರೆ ಎಂಕಲೆ ಬಾರಿ ಖುಷಿ ಒಂದುಂಡು. ಐತ ಜೊತೆಟ್ ಎಲ್ಲರು ಜೀವ ಗಾದೆ ಉಂಡು, ಮೂರ್ತಿ ಚಿಕ್ಕದಾದ ಕೀರ್ತಿ ದೊಡ್ಡದು ಪಂಡುದು. ಅಂಚ ಪ್ರಕಾಶ್ ಆಚಾರ್ಯನ ಪ್ರಯತ್ನ ಅವಿಸ್ಮರಣೀಯ, ಎಂಕಲೆಗ್ ಏರೆಗ್ಲ ಮದಪ್ಪರೆ ಸಾಧ್ಯದ ಅಂಚಿನಂಚಿನ ಆರ್ನ ಮುಂದಳತ್ರೋಡು ಎಂಕುಲು ಅಕುಲು ಇತ್ತೆಡಲ ಮೂಜನ ಇತ್ತನಲ ಐಕ್ ಬೋಡುತ್ತೆ ಅಂಚ ಡೈರೆಕ್ಷನ್ ಎಂಕುಲು ಎಂಚಿನ ಬೋಡು ಪೂರ ಕೊರ್ತಿನಾರು ಪ್ರಕಾಶ್ ಆಚಾರ್ಯರು. ಆರನ ಎಂಕಲೆ ಮದಪ್ಪರೆ ಸಾಧ್ಯ ಇಜ್ಜಿ. ಅಂಚಾದ್ ಈ ಒಂಜಿ ಸ್ಥಳ ಉನ್ನತ ಮಟ್ಟೊಡು ಇನಿ ಬುಳೆದು ಬಂತು ಉಂತುದು. ಎಂಕುಲು ಎನ್ನಿದನ ಸ್ಥಿತಿ ಎಂಚತ್ತನು ಎಂಚ ಮತ್ತು ಉಂತುನು ಪನ್ಪಿನಕ್ ಮತ್ತು ಈ ಸ್ಥಳ ತೂಣುಂಡ ಗೊತ್ತಾಪುಂಡು. ಅಂಚಾದ್ ಮುಟ್ಟ ರಾಮದೇವರು ಮಾತ್ರ ತಂದೆ ಕೈತೆಲ್ಲ ನೆಲೆಯಾತಿನ ಬಬ್ಬು ಸ್ವಾಮಿ ಅಂಚೆನೆ ಪರಿವಾರ ದೈವಲು ಅಂಚೆನೆ ಸತ್ಯದ ಕಂಬೇರ್ಲು ಗುಳಿಗೆ ದೈವ ಮಕ್ಕಳು ಭಾಷೆ ಕೊರಿತಿನ ಪ್ರಕಾರ ಈ ಊರು ನಡ್ಡೆ ಮಲ್ಪೆ ಮುಲ್ತಿನ ಬೆಳಗಾವೆ ಮಾತ್ರ ಕೊಡ ಹೆಚ್ಚಿಗೆ ಏನು ತೋ ಇಡೀ ಜನಗಳಿಗೆ ತೆರ್ಪಾದು ಕೊರ್ಪೆಂಚಿನ ಪಾತ್ರ ಪಂಚಿನ ಪ್ರಕಾರ ಆ ಸತ್ಯಲು ಆ ರಾಮದೇವರು ಅಲ್ಪ ಕೊಡ್ತೇರು. ಎಲ್ಲಂಜಿ ಎಲ್ಲರ ಬೊಕ್ಕ ನಡಪುನಂಚಿನ ಉಳು ಐದು ದಿನದ ಕಾರ್ಯಕ್ರಮ ಬ್ರಹ್ಮ ಕುಂಭಾಭಿಷೇಕ ಅಂಚನೆ ಐವನೇ ವರ್ಷ ಭಜನಾ ಮಂಗಳೋತ್ಸವ ಉತ್ತಮ ರೀತಿಯಲ್ಲಿ ನಡಪಾಡು. ಅವತ್ತಂದೆ ಈ ಧಾರ್ಮಿಕ ರೀತಿಯ ಕಾರ್ಯಕ್ರಮ ಎಲ್ಲ ಪೊರ್ಲುಡು ಅವಡು ಪನ್ಪಿನ ಒಂಜಿ ಆಸೆ ದೀದ್ ನಿಕ್ಕು ಒವೇ ವಿಘ್ನ ಬರ್ಪಂತಿಲ್ಲ ವಿಘ್ನ ಗಣಪತಿ ಅವಿನ ಪೂರ ದೂರ ಸಾರಿ ಮಲ್ತದ್ದು ಎಂಕುಲು ಮಾತ್ರ ಎಡ್ಡೆ ಮಲ್ಪಾಡು ಪಂಡ್ದು ಯಾನು ಈ ಎರಡು ಪಾತ್ರವನ್ನು ಯಾನು ಉಂತ ಒಂದು.